ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗ್ಬೋದಾಗಿರುವಂತಹ ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಈ ವಾರ ಲಾಂಗೆಸ್ಟ್ ವೀಕ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಈ ವಾರ ಮಾರ್ಕೆಟ್ ಅಲ್ಲಿ 6 ಸೆಷನ್ಸ್ ಓಪನ್ ಇರುತ್ತೆ. ಪ್ರತಿ ವಾರ 5 ದಿನ ಮಾತ್ರ ಮಾರ್ಕೆಟ್ ಓಪನ್ ಆಗ್ತಾ ಇತ್ತು, ಸೋಮವಾರದಿಂದ ಶುಕ್ರವಾರ. ಆದ್ರೆ ಈ ವಾರ ಸೋಮವಾರದಿಂದ ಶನಿವಾರ ತನಕ ಕೂಡ ಮಾರ್ಕೆಟ್ ಓಪನ್ ಇರುತ್ತೆ. ಶನಿವಾರ ಕೂಡ ಮಾರ್ಕೆಟ್ಗೆ ರಜೆ ಇರೋದಿಲ್ಲ. ಹಾಗಾಗಿ ಒಂದ್ ಲಾಂಗ್ ವೀಕ್ ಅಂತಾನೆ ಹೇಳ್ಬೋದು. ಹಾಗಾಗಿ ಏನೆಲ್ಲ ಇವೆಂಟ್ಗಳಿದಾವೆ, ಅವುಗಳು ಯಾವ ರೀತಿ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದು, ಅದನ್ನ ನಾವು ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವೆಂಟ್ಗಳಿಗೆ ಹೋಗೋ ಮುಂಚೆ ಕಳೆದ ವಾರದ ನಮ್ಮ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಹೇಗಿತ್ತು, ಹಾಗೆ ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಹೇಗಿತ್ತು ಅನ್ನೋದನ್ನ ನಾವು ಓವರ್ವ್ಯೂ ಮಾಡ್ಕೊಂಡು ಹೋಗೋಣ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಲಾಸ್ಟ್ 5 ಟ್ರೇಡಿಂಗ್ ಸೆಷನ್ ಅಲ್ಲಿ ನೋಡಬಹುದು, 116 ಪಾಯಿಂಟ್ಸ್ ಅಥವಾ 0.5% ಡೌನ್ ಅಲ್ಲಿ ನಮ್ಮ ನಿಫ್ಟಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಹೈಲಿ ವಾಲಟೈಲ್ ಸೆಷನ್ ನೋಡ್ಲಿಕ್ಕೆ ಸಿಕ್ಕಿದೆ. ಒಂದಿನ ರ್ಯಾಲಿ ಬಂದ್ರೆ ಇನ್ನೊಂದಿನ ಡೌನ್, ಮತ್ತೆ ರ್ಯಾಲಿ, ಮತ್ತೆ ಈ ರೀತಿ ಅಪ್, ಈ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ 0.5% ಡೌನ್ ಅಲ್ಲಿ ವೀಕ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿನ 5 ಡೇಸ್ ಅಲ್ಲಿ ನೋಡಬಹುದು, ಇಲ್ಲೂ ಕೂಡ 592 ಪಾಯಿಂಟ್ಸ್ ಅಥವಾ 0.77% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಂದ್ರೆ ಈಗಲೂ ಕೂಡ ನಾವು ಡೌನ್ ಟ್ರೆಂಡ್ ಅಲ್ಲೇ ಇದೀವಿ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ನಂತರ ಡೌ ಜೋನ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಶುಕ್ರವಾರದ ಸೆಷನ್ ಅಲ್ಲಿ 140 ಪಾಯಿಂಟ್ಸ್ ಅಥವಾ 0.32% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ. 1111 ಪಾಯಿಂಟ್ಸ್ ಅಥವಾ 2.57% ಅಪ್ ಅಲ್ಲಿ ಡೌ ಜೋನ್ಸ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಬಂದಿದೆ. ಇನ್ನು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಶುಕ್ರವಾರ 99 ಪಾಯಿಂಟ್ಸ್ ಅಥವಾ 0.5% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ 298 ಪಾಯಿಂಟ್ಸ್ ಅಥವಾ 1.5% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಮೆರಿಕನ್ ಮಾರ್ಕೆಟ್ ಅಲ್ಲಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗ್ತಾ ಇದೆ. ನಮ್ಮ ಮಾರ್ಕೆಟ್ ಡೌನ್ ಟ್ರೆಂಡ್ ಕಂಟಿನ್ಯೂ ಆಗ್ತಾ ಇದೆ. ಈ ರೀತಿಯ ಪರ್ಫಾರ್ಮೆನ್ಸ್ ಎರಡು ಕಡೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು ಈ ವಾರ ಇರುವಂತ ಇಂಪಾರ್ಟೆಂಟ್ ಇವೆಂಟ್ ಗಳ ಕಡೆ ಬಂದ್ರೆ ಅದರಲ್ಲಿ ಮೊದಲನೇದಾಗಿ FOMC meeting ಇದೆ. ನೋಡಬಹುದು, 28, 29ಕ್ಕೆ ಮೀಟಿಂಗ್ ಇದೆ. 29ನೇ ತಾರೀಕು ನೈಟ್ ಔಟ್ಕಮ್ ಬರುತ್ತೆ. 30ನೇ ತಾರೀಕು ನಮ್ಮ ಮಾರ್ಕೆಟ್ ರಿಯಾಕ್ಷನ್ ಮಾಡಬಹುದು. ಈ ವಾರ ಇರುವಂತ ಬಿಗ್ ಇವೆಂಟ್ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಎಕ್ಸ್ಪೆಕ್ಟೇಷನ್ ಅಂತೂ ರೇಟ್ ಪಾಸ್ ಕಂಟಿನ್ಯೂ ಆಗುತ್ತೆ ಅನ್ನೋದು, ಅಂದ್ರೆ ಈಗಿರುವಂತ ರೇಟ್ಸ್ ಅನ್ನೇ ಕಂಟಿನ್ಯೂ ಮಾಡ್ತಾರೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಇನ್ ಕೇಸ್ ಏನಾದ್ರೂ ಅಲ್ಲಿ ದಿಢೀರ್ ಬದಲಾವಣೆ ಆದ್ರೆ ಅದಕ್ಕೆ ತಕ್ಕಂತೆ ಮಾರ್ಕೆಟ್ ರಿಯಾಕ್ಟ್ ಮಾಡಬಹುದು. ಚಾನ್ಸಸ್ ಕಡಿಮೆ ದಿಢೀರ್ ಬದಲಾವಣೆ ಆಗೋದು. ಬಹುಶಃ ರೇಟ್ ಆಸ್ ಯೂಶುವಲ್ ಕಂಟಿನ್ಯೂ ಮಾಡುವಂತ ಚಾನ್ಸಸ್ ಇರುತ್ತೆ. ಹೈಕ್ ಮಾಡಲ್ಲ, ಡೌನ್ ಮಾಡಲ್ಲ. ಆ ರೀತಿ ಪರ್ಫಾರ್ಮೆನ್ಸ್ ಇರಬಹುದು. ಬಟ್ ಸ್ಟಿಲ್ ಯಾವ ರೀತಿ ಇರುತ್ತೆ ಡಿಸಿಷನ್ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಜೊತೆಗೆ ಎಕನಾಮಿಕ್ ಔಟ್ಲುಕ್ ಏನಿರುತ್ತೆ, ಇನ್ಫ್ಲೇಷನ್ ಬಗ್ಗೆ ಏನ್ ಹೇಳ್ತಾರೆ, GDP ಬಗ್ಗೆ ಏನ್ ಹೇಳ್ತಾರೆ ಜೆರೋಮ್ ಪೋವೆಲ್, ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಮಾರ್ಕೆಟ್ಗೆ. ಹಾಗೆ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಅಂದ್ರೆ ಮಾರ್ಚ್ ಅಲ್ಲಿ ಏನಾದ್ರೂ ರೇಟ್ ಕಟ್ ಬಗ್ಗೆ ಹಿಂಟ್ ಕೊಡ್ತಾರ, ಇವೆಲ್ಲ ವಿಚಾರಗಳು ಕೂಡ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗಾಗಿ 28, 29ಕ್ಕೆ ಯಾವ ರೀತಿಯ ಔಟ್ಕಮ್ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು ನೀವು. ಇನ್ನು ಎರಡನೇ ಬಿಗ್ ಇವೆಂಟ್ಗೆ ಬರೋದಾದ್ರೆ ಅದು US GDP data ಕೂಡ ರಿಲೀಸ್ ಆಗ್ತಾ ಇದೆ ಈ ವಾರದಲ್ಲಿ. ಅದು ಕೂಡ ಸೇಮ್ 30ನೇ ತಾರೀಕಿದೆ. ಅಂದ್ರೆ 29ನೇ ತಾರೀಕು FOMC meeting ಮುಗಿಯುತ್ತೆ, 30ನೇ ತಾರೀಕು GDP data release ಆಗುತ್ತೆ.
ಫೋರ್ಕಾಸ್ಟ್ ನೋಡಬಹುದು, 2.7 ಇದೆ. ಹಿಂದಿನ ಸಲ 3.1 ಬಂದಿತ್ತು, 2.8 ಫೋರ್ಕಾಸ್ಟ್ ಇತ್ತು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಈಗ 2.7 ಫೋರ್ಕಾಸ್ಟ್ ಇದೆ. ಎಷ್ಟರ ಮಟ್ಟಿಗೆ ಬರುತ್ತೆ ನೋಡ್ಬೇಕಾಗುತ್ತೆ. ಇಲ್ಲಿ ಗ್ರೋತ್ ಇರೋದು ಖಂಡಿತ ಒಳ್ಳೆ ನ್ಯೂಸ್ ಆಗಿರುತ್ತೆ. ನೋಡೋಣ ಯಾವ ರೀತಿ ಇರುತ್ತೆ ಅಂತ. 30ನೇ ತಾರೀಕು US GDP data ಕಡೆ ಕೂಡ ನೀವು ಗಮನ ಕೊಡಬಹುದು. ನಂತರ ಇನ್ನೊಂದು ಸೆಂಟ್ರಲ್ ಬ್ಯಾಂಕ್ ಈ ವಾರ ರೇಟ್ ಡಿಸಿಷನ್ ತಗೊಳ್ಳೋದಿದೆ. ಯುರೋಪಿಯನ್ ಸೆಂಟ್ರಲ್ ಬ್ಯಾಂಕ್ ಅಥವಾ ECB ಈ ವಾರ ಮೀಟಿಂಗ್ ಇದೆ, ಅದು ಕೂಡ ನೋಡಬಹುದು. ಔಟ್ಕಮ್ 30ನೇ ತಾರೀಕೆ ಇದೆ. 2.9% ರೇಟ್ ಮಾಡಬಹುದು ಅಂತ ಇದೆ. ಈಗ ಇರೋದು 3.15%. ಬಹುಶಃ 25 ಬೇಸಿಸ್ ಪಾಯಿಂಟ್ಸ್ ರೆಡ್ಯೂಸ್ ಮಾಡಬಹುದು ಅನ್ನುವಂತ ಫೋರ್ಕಾಸ್ಟ್ ಇದೆ. ಇವರು ರೆಡ್ಯೂಸ್ ಮಾಡ್ತಾರಾ ಇಲ್ವಾ, ಅದನ್ನ ಅಬ್ಸರ್ವ್ ಮಾಡಬಹುದು 30ನೇ ತಾರೀಕು. ಖಂಡಿತ ಇದು 31ನೇ ತಾರೀಕು ಅಲ್ಪ ಸ್ವಲ್ಪ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಸಾಧ್ಯತೆ ಇರುತ್ತೆ ನಮ್ಮ ಮಾರ್ಕೆಟ್ ಅಲ್ಲಿ. ಇನ್ನು ನೆಕ್ಸ್ಟ್ ಇವೆಂಟ್ ಕಡೆ ಬರೋದಾದ್ರೆ ಅದು ಯೂರೋಝೋನ್ ನ GDP data. ಇದು ಕೂಡ ಈ ವಾರ ರಿಲೀಸ್ ಆಗ್ತಾ ಇದೆ. ಯಾವತ್ತು ಅಂತ ನೋಡ್ಬೋದು ನೀವು ಇಲ್ಲಿ, ಜನವರಿ 30. 0.1% ಎಸ್ಟಿಮೇಷನ್ ಇದೆ ಫೋರ್ಕಾಸ್ಟ್ ಈಗ. ಸೊ ಎಷ್ಟು ಪ್ರಮಾಣದಲ್ಲಿ ಫೋರ್ಕಾಸ್ಟ್ ನೋಡಲಿಕ್ಕೆ ಸಿಗ್ತಾ ಇದೆ ನೋಡಬಹುದು. US ನೋಡಿದ್ರೆ 2.7, ಯೂರೋಝೋನ್ ನೋಡಿದ್ರೆ ಜಸ್ಟ್ 0.1. ಇದನ್ನ ನಮ್ಮ GDP ಗೆ ಕಂಪೇರ್ ಮಾಡಿದ್ರೆ ಅಜಗಜಾಂತರ ವ್ಯತ್ಯಾಸ ಇದೆ. ಯಾಕಂದ್ರೆ ನಮ್ದು 4 ಪಾಯಿಂಟ್ ಸಮಥಿಂಗ್ ಬಂತು last time, but still market negative react ಮಾಡ್ತು, because expectation ಜಾಸ್ತಿ ಇದೆ ನಮ್ಮ ಮಾರ್ಕೆಟ್ ನ ಮೇಲೆ, ಭರ್ಜರಿಯಾಗಿ ಬೆಳೀತಿದೆ ಅಂತ. ಈ ಕಡೆ ಕೂಡ ನೀವು ಗಮನ ಕೊಡಬಹುದು 30ನೇ ತಾರೀಕು ಯಾವ ರೀತಿ ಬರುತ್ತೆ ಅಂತ. ನಂತರ ಇನ್ನೊಂದು ಇಂಪಾರ್ಟೆಂಟ್ ಇವೆಂಟ್ ಅಂತಂದ್ರೆ ಅದು Japan monetary policy minutes release ಆಗ್ತಾ ಇದೆ. ಅದು 29ನೇ ತಾರೀಕು ರಿಲೀಸ್ ಆಗ್ತಾ ಇದೆ ನೋಡಬಹುದು. ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ BOJ rate hike ಮಾಡಬಹುದು ಅನ್ನುವಂತ ಸುದ್ದಿ ಸಾಕಷ್ಟು ದಿನದಿಂದ ಇದೆ. ಹಾಗಾಗಿ ಮೀಟಿಂಗ್ ಅಲ್ಲಿ ಏನೆಲ್ಲ ಡಿಸ್ಕಷನ್ಸ್ ಆಗಿತ್ತು, ಲಾಸ್ಟ್ ಮೀಟಿಂಗ್ ಅಲ್ಲಿ ಮೆಂಬರ್ಸ್ ಯಾವ ರೀತಿಯ ಒಪಿನಿಯನ್ಸ್ ಅನ್ನ ಕೊಟ್ಟಿದ್ದು, ರೇಟ್ ಹೈಕ್ ಮಾಡ್ಲಿಕ್ಕೆ ಅಥವಾ ಪಾಸ್ ಮಾಡ್ಲಿಕ್ಕೆ ಏನೆಲ್ಲ ಡಿಸ್ಕಷನ್ಸ್ ಆಗಿತ್ತು ಅನ್ನೋದ್ರ ಬಗ್ಗೆ ಮಿನಿಟ್ಸ್ ಅಲ್ಲಿ ಗೊತ್ತಾಗುತ್ತೆ. ಸೊ ಈ ಕಡೆ ಕೂಡ ನಾವು ಗಮನ ಇಡಬೇಕಾಗುತ್ತೆ ಈ ವಾರ. ಯಾಕಂದ್ರೆ ಇದು ಒಂದು crucial decision. BOJ rate hike ಮಾಡೋದು ಮಾರ್ಕೆಟ್ಗೆ ಸ್ವಲ್ಪ ನೆಗೆಟಿವ್ ನ್ಯೂಸ್. ಯಾಕಂದ್ರೆ ಈ ಹಿಂದೆ ನಾವು ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದ್ದನ್ನ ನೋಡಿದೀವಿ. ಯಾಕೆ ಅಂತ ಕೂಡ ನಾನು ಸಪರೇಟ್ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಟ್ಟಿದ್ದೆ, ನಿಮ್ಗೆ ಗೊತ್ತಿರುತ್ತೆ. ಹಾಗಾಗಿ ಈ ಕಡೆ ಕೂಡ ಗಮನ ಇಡಬೇಕಾಗುತ್ತೆ, ಪಾಲಿಸಿ ಮೀಟಿಂಗ್ ಅಲ್ಲಿ ಏನೆಲ್ಲ ಡಿಸ್ಕಷನ್ಸ್ ಆಗಿತ್ತು ಲಾಸ್ಟ್ ಟೈಮ್ ಅಂತ. ಇದು ಡೇಟ್ 29ನೇ ತಾರೀಕು. ಇನ್ನು ರಷ್ಯಾ ಯುಕ್ರೇನ್ ಇಂದ ಕೆಲವು ನ್ಯೂಸ್ಗಳು ಬರ್ತಾ ಇದೆ ನೋಡಬಹುದು. Ukraine crisis might not have happened were Trump president, Putin. In case Trump ಏನಾದ್ರೂ ಈ ಹಿಂದೆ ಪ್ರೆಸಿಡೆಂಟ್ ಆಗಿದ್ದಿದ್ರೆ ಯುಕ್ರೇನ್ ವಾರ್ ಆಗ್ತಾನೆ ಇರ್ಲಿಲ್ಲ ಅಂತ ಹೇಳಿದ್ದಾರೆ ಪುಟಿನ್. ಅಂದ್ರೆ ಏನ್ 2022ರಲ್ಲಿ ಯುದ್ಧ ಶುರುವಾಯ್ತು, ಹಾಗೇನಾದ್ರೂ ಟ್ರಂಪ್ ಪ್ರೆಸಿಡೆಂಟ್ ಆಗಿದ್ದಿದ್ರೆ ಯುದ್ಧನೇ ಆಗ್ತಿರ್ಲಿಲ್ಲ ಅಂತ ಹೇಳಿದರೆ. ಜೊತೆ ನೋಡ್ಬೋದು ಇಲ್ಲಿ, "Bad news for Zelensky as Trump freezes all US foreign aid." Foreign aid ಏನ್ ಕೊಡ್ತಾ ಇದ್ರು ಅಮೆರಿಕದಿಂದ ಬೇರೆ ಬೇರೆ ದೇಶಗಳಿಗೆ, ಅದನ್ನ ಫ್ರೀಸ್ ಮಾಡಿದ್ದಾರೆ. ಅದು ಯುಕ್ರೇನ್ಗೂ ಕೂಡ ಅನ್ವಯ ಆಗಿದೆ ಅನ್ನುವಂತ ಮಾತುಗಳಿದೆ. ಬಟ್ ಇಲ್ಲಿ ಜೆಲೆನ್ಸ್ಕಿ ಅವರು ಒಂದು ಮಾತನ್ನ ಹೇಳಿದ್ದಾರೆ ನೋಡಬಹುದು. "US has not stopped military aid to Ukraine, says Zelensky." ಈ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಬಟ್ ನೋಡೋಣ ಏನೆಲ್ಲ ಅಪ್ಡೇಟ್ಗಳು ಇಲ್ಲಿಂದ ಬರ್ತವೆ ಅಂತ. ಈ ಕಡೆ ಕೂಡ ಸ್ವಲ್ಪ ಗಮನ ಇಡೋದು ಒಳ್ಳೇದು ಈ ವಾರ ಅಂತಾನೆ ಹೇಳ್ಬೋದು. ಹಾಗೆ ಇನ್ನೊಂದು mega event, blockbuster event ಅಂತಂದ್ರೆ ಅದು ಬಜೆಟ್ 2025. ಶನಿವಾರ ಮಾರ್ಕೆಟ್ ಓಪನ್ ಆಗಿರೋದೇ ಬಜೆಟ್ ನ ಕಾರಣಕ್ಕೆ. ಅವತ್ತು ಬಜೆಟ್ ಇರುತ್ತೆ ಫೆಬ್ರವರಿ 1ನೇ ತಾರೀಕು. ಬಜೆಟ್ಗಾಗಿನೇ ಮಾರ್ಕೆಟ್ ನ ಓಪನ್ ಇಡ್ತಾ ಇದ್ದಾರೆ. ಬಜೆಟ್ ಅಲ್ಲಿ ಏನೆಲ್ಲ ನಿರ್ಧಾರಗಳನ್ನ ಸರ್ಕಾರ ತಗೊಳುತ್ತೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ತಕ್ಕಂತೆ ರಿಯಾಕ್ಷನ್ ಕೂಡ ಕಂಡು ಬರುವಂತ ಚಾನ್ಸ್ ಇರುತ್ತೆ.
ಅರೌಂಡ್ 10:30 11 ಗಂಟೆ ಸುಮಾರಿಗೆ ಫೈನಾನ್ಸ್ ಮಿನಿಸ್ಟರ್ ಮಂಡನೆ ಶುರುವಾಗುತ್ತೆ. ಅಲ್ಲಿಂದ ಮುಗಿಯೋವರೆಗೂ 1, 1.5 ಗಂಟೆ ಅಥವಾ 2 ಗಂಟೆ ಅವರ ಭಾಷಣ ಇರಬಹುದು. ಪ್ರತಿಯೊಂದು ಅನೌನ್ಸ್ಮೆಂಟ್ಗಳು ಬಂದಾಗಲೂ ಕೂಡ ರಿಯಾಕ್ಷನ್ ಬರುವಂತ ಚಾನ್ಸಸ್ ಇರುತ್ತೆ. ಎಸ್ಪೆಷಲಿ ಮಾರ್ಕೆಟ್ಗೆ ಪಾಸಿಟಿವ್ ಆದ್ರೆ ಪಾಸಿಟಿವ್ ರಿಯಾಕ್ಷನ್ ಇರ್ಬೋದು, ನೆಗೆಟಿವ್ ಆದ್ರೆ ನೆಗೆಟಿವ್ ರಿಯಾಕ್ಷನ್ ಇರ್ಬೋದು. ಜೊತೆಗೆ ಸಾಕಷ್ಟು ಎಸ್ಟಿಮೇಷನ್ಸ್ ಇದೆ ಬಜೆಟ್ ಬಗ್ಗೆ. ಎಕ್ಸ್ಪೆಕ್ಟೇಷನ್ಸ್ ಅಂತೂ ಹೆವಿ ಇರುತ್ತೆ ಪ್ರತಿ ಬಜೆಟ್ ಅಲ್ಲೂ ಕೂಡ. ಆ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಸರ್ಕಾರ ಫುಲ್ಫಿಲ್ ಮಾಡುತ್ತಾ ಇಲ್ವಾ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅಥವಾ ಆ ಸೆಕ್ಟರ್ ಪರ್ಫಾರ್ಮೆನ್ಸ್. ಹಾಗಾಗಿ ವಾಲಟೈಲ್ ಸೆಷನ್ ನೋಡಕ್ಕೆ ಸಿಗುವಂತ ಚಾನ್ಸಸ್ ಕೂಡ ಇರುತ್ತೆ. ಬಟ್ ಇನ್ ಕೇಸ್ ಏನಾದ್ರೂ ಸರ್ಕಾರ ಎಕ್ಸ್ಪೆಕ್ಟ್ ಮಾಡಿರೋ ರೀತಿಯಲ್ಲಿ ನಿರ್ಧಾರಗಳನ್ನ ತಗೊಂಡ್ರೆ, ಎಸ್ಪೆಷಲಿ ಟ್ಯಾಕ್ಸ್ ಕಟ್ ವಿಚಾರದಲ್ಲಿ, ಆಗ ಒನ್ ಸೈಡೆಡ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಬಟ್ ನೋಡೋಣ ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ. ಇದ್ರ ಮೇಲಂತೂ ಎಲ್ಲರ ಗಮನ ಇರಲೇಬೇಕು. ಶನಿವಾರ ಇದೆ, ತುಂಬಾ ಜನರಿಗೆ ರಜೆ ಕೂಡ ಇರಬಹುದು. ಹಾಗಾಗಿ ಈಸಿಯಾಗಿ ವಾಚ್ ಕೂಡ ಮಾಡಬಹುದಾಗಿರುತ್ತೆ ಶನಿವಾರ ಇರೋದ್ರಿಂದ. ಬಜೆಟ್ ಡೇ ತುಂಬಾನೇ ಇಂಪಾರ್ಟೆಂಟ್ ಇವೆಂಟ್ ಆಗಿರುತ್ತೆ. ಇನ್ನು ಈ ವಾರ ಫಿಸ್ಕಲ್ ಡಿಫಿಸಿಟ್ ನಂಬರ್ಸ್ ಕೂಡ ರಿಲೀಸ್ ಆಗ್ತಾ ಇದೆ. ಆಸ್ ಯೂಶುವಲ್ ಬಜೆಟ್ ಅಲ್ಲಿ ಇನ್ನು ಡೀಟೇಲ್ ಮಾಹಿತಿ ಬರುತ್ತೆ. ಅದಕ್ಕೆ ಮುಂಚೆ ಫಿಸ್ಕಲ್ ಡಿಫಿಸಿಟ್ ನ ನಂಬರ್ಸ್ ಕೂಡ ರಿಲೀಸ್ ಆಗ್ತಾ ಇದೆ. ಇದ್ರ ಕಡೆ ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಯಾಕಂದ್ರೆ ಬಹುಶಃ ಇಲ್ಲಿ ಸರ್ಕಾರದ ಟಾರ್ಗೆಟ್ ಏನಿತ್ತು ಅಲ್ಲೇ ಇರುವಂತ ಚಾನ್ಸಸ್ ಇದೆ. ಯಾಕಂದ್ರೆ ಈ ಕ್ವಾರ್ಟರ್ಲಿ ಅಂತ ಒಳ್ಳೆ ಸ್ಪೆಂಡಿಂಗ್ ಏನ್ ಆಗಿಲ್ಲ because of election year. ಹಾಗಾಗಿ ಬಹುಶಃ ಸರ್ಕಾರದ ಟಾರ್ಗೆಟ್ ಏನಿತ್ತು ಅದರ ಅಂಡರೇ ಇರುವಂತ ಚಾನ್ಸ್ ಇರುತ್ತೆ. ಬಟ್ ಸ್ಟಿಲ್ ಗಮನ ಇಡಬಹುದು. ನಂತರ as usual results big impact ಅನ್ನ ಮಾಡ್ತಾ ಇದಾವೆ. ಎಸ್ಪೆಷಲಿ ಇಂಡಿವಿಜುವಲ್ ಸ್ಟಾಕ್ ಗಳ ಮೇಲೆ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡ್ತಿದೆ. ಈ ವಾರ ಅಂತೂ ತುಂಬಾನೇ ಜಾಸ್ತಿ ಕಂಪನಿಗಳ ರಿಸಲ್ಟ್ಸ್ ಇರುತ್ತೆ. ಅದನ್ನ ಅಬ್ಸರ್ವ್ ಮಾಡ್ಬೋದು, ನೋಡ್ಬೋದು. 27ನೇ ತಾರೀಕಿಗೆ ಎಷ್ಟಿದೆ ಅಂತ ಸ್ಕ್ರೋಲ್ ಮಾಡ್ತಾ ಹೋದ್ರೆ ಹೋಗ್ತಾನೆ ಇದೆ ಲಿಸ್ಟ್. ನೋಡ್ಬೋದು, ಇಲ್ಲಿವರೆಗೂ ಕೂಡ ಇದೆ. ಹಾಗೆ 28ನೇ ತಾರೀಕು ಕೂಡ ನೋಡ್ಬೋದು ಎಷ್ಟೊಂದು ಕಂಪನೀಸ್ ರಿಸಲ್ಟ್ ಇದೆ ಅಂತ. ಈ ಕಡೆ ಕೂಡ ಕಾನ್ಸಂಟ್ರೇಟ್ ಮಾಡ್ಬೋದು. ಇದು ಕೂಡ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡ್ತಾ ಇದೆ ಮಾರ್ಕೆಟ್ ಅಲ್ಲಿ. ಇನ್ನು FIIs DIIs activity, ಇವರು ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ ಈ ವಾರ? ಶುಕ್ರವಾರದ ಸೆಷನ್ ಅಲ್ಲಿ 2700 ಕೋಟಿ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. DIIs 2400 ಕೋಟಿ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ, ಸಾರಿ, ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇವಾಗ ಇಲ್ಲಿವರೆಗೂ FIIs 69,000 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. DIIs 67,000 nearly ಕೋಟಿ ಬೈ ಮಾಡಿದ್ದಾರೆ. ಈ ವಾರ ಯಾವ ರೀತಿ ಇರುತ್ತೆ ಬಜೆಟ್ ವೀಕ್, ಇವರ ರಿಯಾಕ್ಷನ್, ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದಾಗಿರುತ್ತೆ. ಇನ್ನು ಕ್ರೂಡ್ ಕಡೆ ಬಂದ್ರೆ ಕ್ರೂಡ್ 82 ವರೆಗೂ ಕೂಡ ಹೋಗಿತ್ತು. ಆನಂತರ 78 ರೇಂಜ್ ಅಲ್ಲಿ ಸೆಟ್ಲ್ ಆಗಿದೆ. ಇಲ್ಲಿ ಇದೇ ರೀತಿ ಪರ್ಫಾರ್ಮೆನ್ಸ್ ಅಥವಾ ಡೌನ್ ಪರ್ಫಾರ್ಮೆನ್ಸ್ ಬರಲಿ ಅಂತಾನೆ ನಾವು ಬಯಸೋದು. ಸೊ ಕ್ರೂಡ್ ಕಡಿಮೆ ಆದಷ್ಟು ಖಂಡಿತ ಮಾರ್ಕೆಟ್ಗೆ ಒಂದಷ್ಟು ಪಾಸಿಟಿವ್ಸ್ ಇದ್ದೇ ಇರುತ್ತೆ. ಹಾಗಾಗಿ ಆಸ್ ಆಫ್ now 78 ಇದೆ. ನೋಡೋಣ ಎಷ್ಟು ಮಟ್ಟಿಗೆ ಇರುತ್ತೆ ಅಂತ. ಈ ಕಡೆ ಕೂಡ ಗಮನ ಹರಿಸಬಹುದು. ಇನ್ನು ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಡೆಂಟಾ ವಾಟರ್ ನ ಲಿಸ್ಟಿಂಗ್ ಇರುತ್ತೆ ಈ ವಾರ. ಜೊತೆಗೆ ಡಾಕ್ಟರ್ ಅಗರ್ವಾಲ್ಸ್ ಹೆಲ್ತ್ ಕೇರ್ 29ನೇ ತಾರೀಕಿಂದ ಓಪನ್ ಆಗ್ತಾ ಇದೆ. ಈ ಕಡೆ ಕೂಡ ಗಮನ ಕೊಡಬಹುದು. ಒಂದು IPO the listing ಇರುತ್ತೆ, ಇನ್ನೊಂದು ಓಪನ್ ಆಗ್ತಾ ಇದೆ. ಇನ್ನು ಈ ವಾರದ ಕಾರ್ಪೊರೇಟ್ ಆಕ್ಷನ್ಸ್ ಕಡೆ ಬಂದ್ರೆ ಹಲವಾರು ಕಂಪನೀಸ್ ಇಂಟರಿಮ್ ಡಿವಿಡೆಂಡ್ ನ ಕಾರಣಕ್ಕೆ ಸುದ್ದಿಯಲ್ಲಿರ್ತವೆ. ಅದರ ಮಧ್ಯೆ ಕೆಲವು ಬೋನಸ್ ನ ಕಾರಣಕ್ಕೂ ಕೂಡ ಸುದ್ದಿಯಲ್ಲಿರ್ತವೆ. ನೋಡಬಹುದು, ಶ್ರದ್ಧಾ ಪ್ರೈಮ್ ಪ್ರಾಜೆಕ್ಟ್ಸ್ ನ ಬೋನಸ್ ಇಶ್ಯೂ ಇದೆ. 27 ಜನವರಿ ಎಕ್ಸ್ ಡೇಟ್ ಆಗಿರುತ್ತೆ, ಅಂದ್ರೆ ನಾಳೆ. 1:1 ರೇಷೋದಲ್ಲಿ ಬೋನಸ್ ಕೊಡ್ತಾ ಇದೆ ಕಂಪನಿ. ನಂತರ ಮಾಜ್ದಾ ಲಿಮಿಟೆಡ್ ನ ಸ್ಟಾಕ್ ಸ್ಪ್ಲಿಟ್ ಇದೆ. 10 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂ 2 ರುಪೀಸ್ ಮಾಡ್ತಾ ಇದೆ ಕಂಪನಿ. ಒಂದು ಶೇರು ಐದು ಶೇರ್ಗಳಾಗುತ್ತೆ. 28 ಜನವರಿ ಎಕ್ಸ್ ಡೇಟ್ ಆಗಿರುತ್ತೆ. ಇನ್ನು ಟೆಕ್ನೋ ಪಾರ್ಕ್ ಪಾಲಿಮರ್ಸ್ ನ ಬೋನಸ್ ಇಶ್ಯೂ ಕೂಡ ಇದೆ. 1:1 ರೇಷೋದಲ್ಲಿ ನಂತರ ಇಂದ್ರಪ್ರಸ್ಥ ಗ್ಯಾಸ್ ಕೂಡ ಬೋನಸ್ ಇಶ್ಯೂ ಮಾಡ್ತಾ ಇದೆ. 1:1 ರೇಷೋದಲ್ಲಿ ಬೋನಸ್ ಇದೆ. ನಂತರ JBM auto stock split ಇದೆ. 2 ರುಪೀಸ್ ಇರೋದನ್ನ 1 ರುಪಿ ಮಾಡ್ತಾ ಇದೆ ಕಂಪನಿ. ಕಿದುಜಾ ಇಂಡಿಯಾ ಸ್ಟಾಕ್ ಸ್ಪ್ಲಿಟ್ ಇದೆ. ಇದು 10 ರುಪೀಸ್ ಇರುವಂತಹ ಫೇಸ್ ವ್ಯಾಲ್ಯೂನ 1 ರುಪಿ ಮಾಡ್ತಾ ಇದೆ. 1:10 ರೇಷೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಪರ್ಸಿಸ್ಟೆಂಟ್, ಸಾರಿ, ಪರ್ಸಿಸ್ಟೆಂಟ್ ಅಲ್ಲ, ಮೋಹಿತೆ ಇಂಡಸ್ಟ್ರೀಸ್ ನ ಸ್ಟಾಕ್ ಸ್ಪ್ಲಿಟ್ ಇದೆ. ಅದು ಕೂಡ 10 ರುಪೀಸ್ ಇರುವಂತಹ ಫೇಸ್ ವ್ಯಾಲ್ಯೂನ 1 ರುಪಿ ಮಾಡ್ತಾ ಇದೆ. ಅಂದ್ರೆ 1:10 ರೇಷೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗ್ತಾ ಇದೆ. ಇನ್ನು ಕೆಲವೊಂದು ಕಂಪನೀಸ್ ಇದಾವೆ. ಸೆನ್ಕೋ ಗೋಲ್ಡ್ ನ ಸ್ಟಾಕ್ ಸ್ಪ್ಲಿಟ್ ಇದೆ. 10 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ 5 ರೂಪಾಯಿ ಮಾಡ್ತಾ ಇದೆ. 31ನೇ ತಾರೀಕು ಎಕ್ಸ್ ಡೇಟ್ ಆಗಿರುತ್ತೆ. ಈ ಕಂಪನಿಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಕಾರ್ಪೊರೇಟ್ ಆಕ್ಷನ್ ಇರುವಂತಹ ಸಂದರ್ಭದಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಸ್ಟಾಕ್ಗಳಲ್ಲಿ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.